ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಅಂದ್ರೆ, ನೀವು ಕೂಡ YouTube channel on ಮಾಡ್ಬೇಕಂದ್ರೆ, YouTube channel create ಮಾಡಿ ನೀವು ಕೂಡ ತಿಂಗಳ ತಿಂಗಳ ದುಡ್ಡು ಗಳಿಸ್ಬೇಕು ಅಂದ್ರೆ, ಹಾಗಾದ್ರೆ ಹೇಗೆ ಸುಲಭವಾಗಿ ನೀವು YouTube channel ಅನ್ನು ಕ್ರಿಯೇಟ್ ಮಾಡ್ಕೊಳ್ಬೇಕು, YouTube channel create ಮಾಡುವುದರ ಜೊತೆಗೆ ನೀವು ಹೇಗೆ ಬೇಗ ನಿಮ್ಮ ಒಂದು ಸರಿಯಾದಂತಹ ಸಮಯದಲ್ಲಿ ನಿಮ್ಮ ಒಂದು ಚಾನಲ್ ಅನ್ನು ಮಾನಿಟೈಸೇಷನ್ ಮಾಡ್ಕೊಳ್ಬೇಕು ಅನ್ನೋ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ತಾ ಹೋಗ್ತೇನೆ. ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಏನಂದ್ರೆ, ನಿಮ್ಮ ಒಂದು YouTube channel create ಮಾಡುವಂತಹ ಸರಿಯಾದ ನಿಯಮವನ್ನು ಇವತ್ತು ಈ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತಾ ಇದ್ದೇನೆ. ಶುರು ಮಾಡೋಣ ಬನ್ನಿ, ಹೇಗೆ ನಿಮ್ಮ ಒಂದು YouTube channel ಅನ್ನು ಕ್ರಿಯೇಟ್ ಮಾಡಬೇಕು ಅನ್ನೋದನ್ನು. ಮೊದಲು ನಮ್ಮ ಒಂದು ನೇರವಾಗಿ ಸೈಡಲ್ಲಿ ಬರುವಂತಹ ಒಂದು screen shot, mobile screen screen ಮೇಲೆ ಹೋಗೋಣ ಬನ್ನಿ. ಇಲ್ಲಿ ತುಂಬಾ ಸುಲಭವಾಗಿ ಇರುವಂತಹ ಒಂದು ತುಂಬಾ ಸುಲಭವಾದಂತಹ ಒಂದು ಟ್ರಿಕ್ಸ್ಗಳ ಮುಖಾಂತರ ನಾವು ಕ್ರಿಯೇಟ್ ಮಾಡೋಣ ಇವತ್ತು. ಬನ್ನಿ, ಇಲ್ಲಿ ನಿಮ್ಮ ಮೊಬೈಲ್ ಸ್ಕ್ರೀನ್ ಮೇಲೆ ನಾವು ನೋಡೋದಾದ್ರೆ ಮೊಟ್ಟ ಮೊದಲು ಏನ್ ಮಾಡ್ಬೇಕು, ನಾವು ಇಲ್ಲಿ ಆ ಗೂಗಲ್ ಮೇಲೆ ಕ್ಲಿಕ್ ಮಾಡಬೇಕು. ಈ ಗೂಗಲ್ ಮೇಲೆ ಕ್ಲಿಕ್ ಮಾಡಬೇಕು ಅಂದ್ರೆ ನೀವು ಮೊದಲು ನಿಮ್ಮ ಒಂದು YouTube channel create ಆಗ್ಬೇಕಂದ್ರೆ ನಮಗೆ ಮೇನ್ ಇಂಪಾರ್ಟೆಂಟ್ ಏನ್ ಬೇಕು ಅಂದ್ರೆ ಒಂದು ಜಿಮೈಲ್ ಅಕೌಂಟ್ ಇರಬೇಕು. ಆಲ್ರೆಡಿ ನೀವು ಕ್ರಿಯೇಟ್ ಮಾಡಿ, ನಾನು ಕ್ರಿಯೇಟ್ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಒಂದ್ ವೇಳೆ ನೀವು ಕ್ರಿಯೇಟ್ ಮಾಡಿಲ್ಲ ಆಗಿದ್ರೆ ನೀವೇನ್ ಮಾಡ್ಬೇಕು, ಇಲ್ಲಿ ಆ ಮೇಲ್ಗಡೆ ಐಕನ್ ಇರ್ತದೆ ಹೌದಲ್ವಾ, ಸಿ ಅಂತ ಐಕನ್ ಇದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡ್ಬೇಕು. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಮುಖ್ಯವಾಗಿ ನಿಮ್ಗೆ ಒಂದು ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನೆಕ್ಸ್ಟ್ ಆಡ್ ಅನೋದರ್ ಅಕೌಂಟ್ ಅಂತ ಇದೆ ಅಲ್ಲಿ, ಆಡ್ ಅನೋದರ್ ಅಕೌಂಟ್ ಅಂತ. ಇದರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಇಲ್ಲಿ ಹೊಸ ಅಕೌಂಟ್ ಅನ್ನು ನೀವು ಕ್ರಿಯೇಟ್ ಮಾಡ್ಕೊಳ್ಬಹುದು, ಹೊಸ ಅಕೌಂಟ್ ಅನ್ನು ಕ್ರಿಯೇಟ್ ಮಾಡ್ಕೊಳ್ಬಹುದು ನೀವು. ಇಲ್ಲಿ ಆಪ್ಷನ್ಸ್ ಬಂದ್ಬಿಡ್ತದೆ ನಿಮ್ಗೆ. ನೀವು ಆರಾಮಾಗಿ, ಸ್ವಲ್ಪ ಪ್ರೊಸೆಸ್ ಲೇಟ್ ಇದೆ, ಯಾಕಂದ್ರೆ ನೆಟ್ ಪ್ರಾಬ್ಲಮ್ ಇರೋದ್ರಿಂದ ಲೇಟ್ ಆಗಿ ಪ್ರೊಸೆಸ್ ಇರುತ್ತೆ, ಓಕೆನಾ. ಈ ರೀತಿ ನಿಮಗೆ ಬರುತ್ತೆ. ನೀವು ಏನ್ ಮಾಡ್ಕೊಳ್ಬೋದು ಇಲ್ಲಿ, ಈ ರೀತಿ ಆಪ್ಷನ್ಸ್ ಬರುತ್ತೆ ನಿಮ್ಗೆ, ಹೌದಾ. ನೋಡ್ರಿ, ಇಮೇಲ್ ಫೋನ್ ಅಂದ್ರೆ ಕ್ರಿಯೇಟ್ ಅಕೌಂಟ್ ಅಂತ ಇರುತ್ತೆ. ನೀವು ಆಲ್ರೆಡಿ ನಿಮ್ದು ಮೊದಲೇ ಸೈನ್ ಇನ್ ಇದ್ರೆ, ಆಲ್ರೆಡಿ ನಿಮ್ ಅಕೌಂಟ್ ಆಲ್ರೆಡಿ ಇದ್ರೆ ಓಕೆ, ನೋ ಪ್ರಾಬ್ಲಮ್. ಬಟ್ ಇಲ್ಲಿ ನೀವು ಹೊಸ ಅಕೌಂಟ್, ನಿಮ್ದು ಜಿಮೇಲ್ ಅಕೌಂಟೇ ಇಲ್ಲ, ಹಾಗಾದ್ರೆ ಜಿಮೇಲ್ ಕ್ರಿಯೇಟ್ ಅಕೌಂಟ್ ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ರೆ ಫಾರ್ my personal use ಅಂತ ಬರುತ್ತೆ. ಯಾಕಂದ್ರೆ ಇದು ನನ್ನ ಕ್ರಿಯೇಟ್ ಮಾಡೋದು ನನ್ನ ಪರ್ಸನಲ್ ಯೂಸ್ಗೆ. ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ಮೇಲೆ ಏನಾಗುತ್ತೆ, ಫಸ್ಟ್ ನೇಮು ಲಾಸ್ಟ್ ನೇಮ್ ಹಾಕಿ ನೀವು ನೆಕ್ಸ್ಟ್ ಹೊಡೆದ್ಬಿಟ್ರೆ ಏನಾಗುತ್ತೆ, ನಿಮ್ಮ ಜಿಮೇಲ್ ಅಕೌಂಟ್ ಕ್ರಿಯೇಟ್ ಆಗಿಬಿಡುತ್ತೆ, ಹೌದಾ. ನಾನು ಆಲ್ರೆಡಿ ಇದೇ ರೀತಿನೇ ನಾನು ಕ್ರಿಯೇಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಆಲ್ರೆಡಿ ಇವಾಗ, ಹೌದಾ. ಯಾವುದಕ್ಕೆ ಇಟ್ಕೊಂಡಿದ್ದೀನಿ ನೋಡಿ, ಕ್ರಿಕೆಟ್ ಟೀಮ್, ಒಂದು cricket team seven five at Gmail dot com ಅಂತ ಆಲ್ರೆಡಿ ನಂದು ಏನಿದೆ ಒಂದು ಕ್ರಿಯೇಟ್ ಆದಂತ ಒಂದು ಅಕೌಂಟ್ ಆಲ್ರೆಡಿ ನಾನು ಮಾಡಿ ಇಟ್ಕೊಂಡಿದ್ದೇನೆ. ಇಲ್ಲಿ ನಿಮ್ದು ಈ ರೀತಿ ಕ್ರಿಯೇಟ್ ಆದ್ಮೇಲೆ ಜಿಮೇಲ್ ಅಕೌಂಟ್ ಆದ್ಮೇಲೆ ಈ ರೀತಿಯಲ್ಲಿ ಬರ್ತದೆ. ಇದು ಫಸ್ಟ್ ಸ್ಟೆಪ್. ಇಷ್ಟು ಫಸ್ಟ್ ಸ್ಟೆಪ್ ಮುಗಿದ್ಮೇಲೆ ನೇರವಾಗಿ ನೀವೆಲ್ಲಿ ಹೋಗ್ಬೇಕು, ಇದು ಯೂಟ್ಯೂಬ್ಗೆ ಹೋಗ್ಬೇಕು, ಯೂಟ್ಯೂಬ್ ಓಪನ್ ಮಾಡಬೇಕು. ಯೂಟ್ಯೂಬ್ ಓಪನ್ ಮಾಡಿದ್ಮೇಲೆ ಏನ್ ಮಾಡ್ಬೇಕಿಲ್ಲಿ, ಯೂಟ್ಯೂಬ್ ಓಪನ್ ಮಾಡಿದ್ಮೇಲೆ ಕೆಳಗಡೆ ನಿಮ್ಗೆ ಒಂದು ಐಕಾನ್ ಸಿಗುತ್ತೆ, ಹೌದಲ್ವಾ? ಈ ಐಕಾನ್ ಮೇಲೆ ಕ್ಲಿಕ್ ಮಾಡಬೇಕು. ಈ ಐಕಾನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ಮೇಲೆ ನಿಮ್ಮ ಜಿಮೇಲ್ ಅಕೌಂಟಿಗೆ ಯೂಟ್ಯೂಬ್ಗೆ ಸೆಟ್ ಮಾಡಬೇಕು. ಯಾ ನಿಮ್ಮ ಜಿಮೇಲ್ ಅಕೌಂಟ್ ಮೇಲೆ ಯೂಟ್ಯೂಬ್ ನೀವು ಓಪನ್ ಮಾಡಬೇಕು. ಕ್ರಿಕೆಟ್ ಟೀಮ್ ಯಾವ್ದು ನಂದು, cricket team seventy five at Gmail dot com, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ಮೇಲೆ ಓಕೆ ಆಯ್ತು, ಇದು ನಂದು ಓಕೆನಾ. ಇದು ಯೂಟ್ಯೂಬ್ ನನ್ನ ಜಿಮೇಲ್ ಅಕೌಂಟ್ ಇಂದ ಆನ್ ಆಯ್ತು. ಇವಾಗ ನೇರವಾಗಿ ಎಲ್ಲಿ ಹೋಗ್ಬೇಕು ನೀವು, ಮೂರನೇ ಸ್ಟೆಪ್ಗೆ ಏನು ಹೋಗ್ಬೇಕು. ಮೂರನೇ ಸ್ಟೆಪ್ ಬಂದ್ಬಿಟ್ಟು ವೈ ಟಿ ಸ್ಟುಡಿಯೋ ಅಂತ ಇದೆ, ಹೌದಲ್ವಾ? ಇದು ವೈ ಟಿ ಸ್ಟುಡಿಯೋ. ಇದು ಈ ವೈ ಟಿ ಸ್ಟುಡಿಯೋಗೆ ಹೋಗ್ಬೇಕು, ಕ್ಲಿಕ್ ಮಾಡಬೇಕು ವೈ ಟಿ ಸ್ಟುಡಿಯೋಗೆ. ವೈ ಟಿ ಸ್ಟುಡಿಯೋಗೆ ಹೋಗ್ಬೇಕು. ಹೋದ್ಮೇಲೆ ನಮ್ಮ ಒಂದು ನೇರವಾಗಿ ಜಿಮೈಲ್ ಅಕೌಂಟ್ ಇರುತ್ತಲ್ವ, ಆ ಅಕೌಂಟ್ ಮೇಲೆ ಆಲ್ರೆಡಿ ನಮ್ದು ಚಾನಲ್ ಇರುತ್ತೆ. ಆ ಚಾನಲ್ ಅನ್ನು ನೀವೇನ್ ಮಾಡ್ಬೇಕು, ಸ್ಟಾರ್ಟ್ ಮಾಡ್ಬೇಕು. ನೋಡ್ರಿ, ಸಿಂಪಲ್ ಆಗಿರುವಂತಹ ಒಂದು ತರೀಕಾ ಇದು. ಇಲ್ಲಿ ಓಪನ್ ಮಾಡಿದ್ಮೇಲೆ ಇಲ್ಲಿ ಐಕಾನ್ ಮೇಲೆ ಕ್ಲಿಕ್ ಮಾಡ್ಬೇಕು. ನೋಡಿ, ಈ ರೀತಿಯಲ್ಲಿ ಬರ್ತದೆ ನಿಮ್ಗೆ. ಏನ್ ಬರ್ತದೆ, ಕ್ರಿಕೆಟ್ ಟೀಮ್, ಹೌದಾ? ಕ್ರಿಕೆಟ್ ಟೀಮ್ ನೇಮ್ ಇರುತ್ತೆ, ಹ್ಯಾಂಡಲ್ ಇರುತ್ತೆ, ಡಿಸ್ಕ್ರಿಪ್ಷನ್ ಇರುತ್ತೆ, ಲಿಂಕ್ಸ್ ಇರುತ್ತೆ, ಹೋಮ್ ಟ್ಯಾಬ್ ಇರುತ್ತೆ. ನಾಲ್ಕು ಆಪ್ಷನ್ಸ್ ಇರ್ತದೆ ನಿಮ್ಗೆ. ಈ ನಾಲ್ಕು ಆಪ್ಷನ್ಸ್ ಗಳನ್ನ ಏನ್ ಮಾಡ್ಬೇಕು, ನೀವು ತುಂಬಬೇಕು, ನೀವು ಎಡಿಟ್ ಮಾಡ್ಕೊಳ್ಬೇಕು. ಇವಾಗ ನಾ ಆಲ್ರೆಡಿ ತುಂಬಿಟ್ಟಿದ್ದೇನೆ, ಆಲ್ರೆಡಿ ನಾನು ಬರ್ದಿದ್ದೇನೆ, ನಿಮಗೆ ತೋರಿಸ್ಬೇಕಲ್ಲ, ಹಾಗಾಗಿ ಇನ್ನೊಮ್ಮೆ ನಾನು ಬರೀತೇನೆ. ಕ್ರಿಕೆಟ್ ಟೀಮ್ ನೇಮ್ ಏನಪ್ಪಾ ನಮ್ದು ಇವಾಗ, ನೇಮ್ ಏನಪ್ಪಾ ಅಂದ್ರೆ I P L two thousand twenty five ಅಂತ ಹಾಕೋದು, ಹೌದಾ? I P L highlights ಅಂತ ಹಾಕ್ಬಿಡೋಣ, ಹೌದಾ? ಹೈಲೈಟ್ಸ್ ಹೈಲೈಟ್ಸ್ ಅಂತ ಹಾಕೋಣ. ಟೂ ತೌಸಂಡ್ ಟ್ವೆಂಟಿ ಫೈವ್ ಬೇಡ, ಬೇ ಯಾವ್ದು ಬೇಕಾದ್ರೂ ಹಾಕೋಣ. I P L highlights hockey save ಮಾಡ್ಬೇಕು. ಇದು ನಮ್ಮ ಚಾನಲ್ ನೇಮ್ ಇದು, ಓಕೆನಾ? ಇದು ನಮ್ಮ ಚಾನಲ್ ನೇಮ್. ನೇಮ್ ಆಯ್ತಾ? ಹ್ಯಾಂಡಲ್, ಹ್ಯಾಂಡಲ್ ತಾನಾಗೆ ಬಂದ್ಬಿಡ್ತದೆ ಅಷ್ಟೇ, ಸೇವ್ ಅಂತ ಮಾಡ್ಕೊಳ್ಬೋದು. ಡಿಸ್ಕ್ರಿಪ್ಷನ್ ಏನ್ ಮಾಡ್ಬೇಕು ನಾವು, ಡಿಸ್ಕ್ರಿಪ್ಷನ್ ಕನ್ನಡ, ನೀವು ಕನ್ನಡದಲ್ಲಿ ಟೀಚ್ ಮಾಡ್ತಾ ಇದ್ರೆ, ಕನ್ನಡದಲ್ಲಿ ವಿಡಿಯೋ ಹಾಕ್ತಾ ಇದ್ರೆ ಕನ್ನಡದಲ್ಲೇ ಡಿಸ್ಕ್ರಿಪ್ಷನ್ ಬರಿಬೇಕು. ನೀವು ಇಂಗ್ಲೀಷಲ್ಲಿ ನೀವು ಆ ಇಂಗ್ಲೀಷಲ್ಲಿ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಿದ್ರೆ ಇಂಗ್ಲೀಷಲ್ಲೇ ನೀವು ಡಿಸ್ಕ್ರಿಪ್ಷನ್ ಬರಿಬೇಕು. ಹೇಗ್ ಬರಿಬೇಕು ಡಿಸ್ಕ್ರಿಪ್ಷನ್, ಯಾವ ರೀತಿ ಬರಿಬೇಕಂದ್ರೆ ನೀವು ಯಾವ ಒಂದು ಕೆಟಗರಿಗೆ ಸಂಬಂಧಪಟ್ಟಂತ ಒಂದು ಚಾನಲ್ ಇರುತ್ತೆ, ಅದೇ ಕೆಟಗರಿಗೆ ಸಂಬಂಧಪಟ್ಟ ಹಾಗೆ ನೀವು ಬರಿಬೇಕು. ನೋಡಿ, hi friends, welcome to my channel. In my channel available related of sports videos and I P L matches videos and I C C World Cup highlights available super matches. ಈ ರೀತಿಯಲ್ಲಿ ನಾನು ಬರೆದಿಟ್ಟುಕೊಂಡಿದ್ದೇನೆ. ಓಕೆ, ಇದು ಡಿಸ್ಕ್ರಿಪ್ಷನ್ ಬರೆಯೋದು. ಲಿಂಕ್ಸ್, ನೀವು ಬೇಕಾದ ಲಿಂಕ್ಸ್ ಹಾಕ್ಬೋದು. ನಾ ಟೆಲಿಗ್ರಾಮ್ ಲಿಂಕ್ ಹಾಕಿದ್ದೇನೆ, ನೀವು ಫೇಸ್ಬುಕ್ ಪೇಜ್ ಹಾಕ್ಬೋದು, ಇನ್ಸ್ಟಾಗ್ರಾಮ್ ಹಾಕ್ಬೋದು, ಎಲ್ಲವಲ್ಲೂ ಕೂಡ ಲಿಂಕ್ ಹಾಕ್ಬೋದು ಇಲ್ಲಿ, ಓಕೆನಾ? ಇದಿಷ್ಟು ಮೇನ್ ಇಂಪಾರ್ಟೆಂಟ್. ಹೋಮ್ ಟ್ಯಾಬ್ ಕೂಡ ಹಾಕ್ಬೋದು. ಇದು ಮೂರನೇ ಸ್ಟೆಪ್. ಇಷ್ಟ ಆದ್ಮೇಲೆ ನಿಮ್ಮ ಒಂದು ಚಾನಲ್ ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟೇಜ್ ಮುಕ್ತಾಯವಾಯ್ತು. ಇದು ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಆಯ್ತು. ಇವಾಗ ಇನ್ನೊಂದು ಸಹಿ ತರೀಕ, ತುಂಬಾ ಸಹಿ ತರೀಕವಾಗಿ ಇನ್ನೊಂದು ಕ್ರಿಯೇಟ್ ಮಾಡ್ಕೋಬೇಕು. ಎಲ್ಲಿ ಹೋಗ್ಬೇಕು ನಾವು? ಎಲ್ಲಿ ಹೋಗ್ಬೇಕಂದ್ರೆ ಕ್ರೋಮ್ ಬ್ರೌಸರ್ಗೆ ಹೋಗ್ಬೇಕು. ಎಲ್ಲಿ ಹೋಗ್ಬೇಕು? ಕ್ರೋಮ್ ಬ್ರೌಸರ್ ಎಲ್ಲಿದೆ? ಎಲ್ಲಿದೆ? ಈ ಕ್ರೋಮ್ ಬ್ರೌಸರ್ಗೆ ನೀವು ಅದ್ರ ಮೇಲೆ ಕ್ಲಿಕ್ ಮಾಡ್ಬೇಕು. ಕ್ಲಿಕ್ ಮಾಡಿದ್ಮೇಲೆ ಓಪನ್ ಆಗುತ್ತೆ. ಇವಾಗ ಸ್ವಲ್ಪ ವೇಟ್ ಮಾಡ್ಬೇಕು. ಓಪನ್ ಆದ್ಮೇಲೆ ಏನ್ ಬರಿಬೇಕು? Studio studio dot com studio YouTube dot com ಅಂತ ಬಂತಿಲ್ಲ, ಹೌದಲ್ವಾ? ಹೌದಲ್ವಾ? ಇದ್ರ ಮೇಲೆ ಕ್ಲಿಕ್ ಮಾಡ್ಬೇಕು ನೀವು. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಡೈರೆಕ್ಟ್ ಆಗಿ ನಿಮ್ಮ ಒಂದು ಚಾನಲ್ ಕ್ರೋಮ್ ಬ್ರೌಸರ್ ಅಲ್ಲಿ ಓಪನ್ ಆಗುತ್ತೆ. ಕ್ರೋಮ್ ಬ್ರೌಸರ್ ಅಲ್ಲಿ ಓಪನ್ ಆಗುತ್ತೆ. ಇಲ್ಲಿ ಲಾಗಿನ್ ಅಂತ ಇರುತ್ತೆ. ಲಾಗಿನ್ ಹೊಡೆದ್ಬಿಟ್ರೆ ಡೈರೆಕ್ಟ್ ಆಗಿ ನಿಮ್ಮ ಒಂದು ಕ್ರೋಮ್ ಬ್ರೌಸರ್ ದಲ್ಲಿ ನಿಮ್ಮ ಒಂದು ಚಾನಲ್ ಓಪನ್ ಆಗುತ್ತೆ. ಓಪನ್ ಆದ್ಮೇಲೆ ಇಲ್ಲಿ ಒಂದು ಮೇನ್ ಇರುವಂತ ಸ್ಟೆಪ್ಸ್ ಇರುತ್ತೆ. ಇಲ್ಲಿ ಕರೆಕ್ಟ್ ಆಗಿ ಸ್ಟೆಪ್ಸ್ ಗಳನ್ನು ಫಾಲೋ ಮಾಡ್ಕೊಂಡ್ಬಿಟ್ರೆ ನಿಮ್ಮ ಸಹಿ ತರೀಕವಾಗಿ ನಿಮ್ಮ YouTube channel create ಆದಂಗೆ. ಓಕೆನಾ? ಬನ್ನಿ ಇಲ್ಲಿ ನೋಡಿ, ಈ ರೀತಿಯಲ್ಲಿ ಕೆಳಗಡೆ ಒಂದು ಸ್ಮಾಲ್ ಆಗಿ ಒಂದು ಸೆಟ್ಟಿಂಗ್ ಬರುತ್ತೆ. ಇಲ್ಲಿ ನೋಡಿ, ಸ್ಮಾಲ್ ಆಗಿ ಸೆಟ್ಟಿಂಗ್ ಇದೆ, ಹೌದಲ್ವಾ? ಈ ಸೆಟ್ಟಿಂಗ್ ಮೇಲೆ ನೀವೇನ್ ಮಾಡ್ಬೇಕು? ಕ್ಲಿಕ್ ಮಾಡ್ಬೇಕು. ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಬರ್ತದೆ ಏನಪ್ಪಾ, ತುಂಬಾ ಇಂಪಾರ್ಟೆಂಟ್ ಮ್ಯಾಟ್ರ್ ಇದೆ, ಮೇನ್ ಇಂಪಾರ್ಟೆಂಟ್ ನಿಮ್ಗೆ. ಏನಪ್ಪಾ ಅಂದ್ರೆ ಇಲ್ಲಿ ಮುಖ್ಯವಾಗಿ ನೋಡಿ, ಚಾನಲ್ ಮೇಲೆ ಕ್ಲಿಕ್ ಮಾಡಿ, ಚಾನಲ್ ಮೇಲೆ ಕ್ಲಿಕ್ ಮಾಡಿ, ಚಾನಲ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಬಂತಿಲ್ಲಿ. ಹಾಗಾದ್ರೆ ಕಂಟ್ರಿ ಆಫ್ ರೆಸಿಡೆನ್ಸ್, ಯಾವ ಕಂಟ್ರಿಯಿಂದ ನೀವು ವಿಡಿಯೋಸ್ ಹಾಕ್ತಾ ಇದ್ದೀರಿ? ಇಂಡಿಯಾನ, ಪಾಕಿಸ್ತಾನ, ಅಮೇರಿಕನ? ಇಂಡಿಯಾ ಇದ್ರೆ ಇಂಡಿಯಾ ಮೇಲೆ ಕ್ಲಿಕ್ ಮಾಡ್ಬೇಕು. ಓಕೆನಾ? ಐಸ್ಲ್ಯಾಂಡ್ ಆಯ್ತದ, ಇಂಡಿಯಾ ಮೇಲೆ ಕ್ಲಿಕ್ ಮಾಡ್ಬೇಕು. ಆಯ್ತಾ? ನೆಕ್ಸ್ಟ್ ಕೀವರ್ಡ್ಸ್. ಕೀವರ್ಡ್ಸ್ ತುಂಬಾ ಇಂಪಾರ್ಟೆಂಟ್ ನಿಮ್ಗೆ. ನೋಡಿ, ನಾ ಇಷ್ಟು ಕೀವರ್ಡ್ಸ್ ಹಾಕಿದ್ದೀನಿ ಇಲ್ಲಿ, ಹೌದಾ? ಕೀವರ್ಡ್ಸ್ ಏನಪ್ಪಾ ಅಂದ್ರೆ ನಿಮ್ಮ ಒಂದು ಚಾನಲ್ ಯಾವ ಒಂದು ಕ್ಯಾಟಗರಿಗೆ ರಿಲೇಟೆಡ್ ಇರುತ್ತೆ. ನಂದು ಸ್ಪೋರ್ಟ್ಸ್ ಇದೆ, ನಾ sports dash I P L two thousand twenty five, I C C championship, I P L games videos, cricket team, I P L highlights, Indian Premier League, ಇವೆಲ್ಲ ಹೈಲೈಟ್ಸ್ ಗಳನ್ನ ಹಾಕಿದ್ದೀನಿ. ಈ ರೀತಿ ಹೈಲೈಟ್ಸ್ ಹಾಕ್ಬೇಕು. ನೆಕ್ಸ್ಟ್ ಅಡ್ವಾನ್ಸ್ ಸೆಟ್ಟಿಂಗ್ ಹೋಗೋಣ. ಅಡ್ವಾನ್ಸ್ ಸೆಟ್ಟಿಂಗ್ ಅಲ್ಲಿ ಏನಿರುತ್ತೆ? Main important, this is very important. ನೋಡಿ, ಮೂರ್ ಆಪ್ಷನ್ಸ್ ಕೊಟ್ಟಿರ್ತಾನೆ ಅಲ್ಲಿ. ಮೂರ್ ಆಪ್ಷನ್ಸ್ ಏನ್ ಕೊಟ್ಟಿದ್ದಾನೆ? One first one, yes sir this channel has made for kids ಅಂತಿದೆ. ನಾವು ಮಾಡುವಂತ ವಿಡಿಯೋ ಮಕ್ಕಳಿಗೆ ಸಂಬಂಧಪಡದ? ನೆವರ್. ಇದು ನಾವು ಮಾಡುವಂತದ್ದು no sir this channel is not made for kids. ಇದ್ರ ಮೇಲೆ ಕ್ಲಿಕ್ ಇರ್ಬೇಕು ನಿಮ್ಮ ಚಾನಲ್. ಯಾವಾಗ್ಲೇ ನಿಮ್ಮ ಒಂದು YouTube channel create ಆಗಿ ಬೇಗ ಮಾನಿಟೈಸೇಷನ್ ಆಗುತ್ತೆ, ವ್ಯೂಸ್ ಆಗುತ್ತೆ. ಓಕೆನಾ? ಇದು ತುಂಬಾ ಇಂಪಾರ್ಟೆಂಟ್. ನೆಕ್ಸ್ಟ್ ಫ್ಯೂಚರ್ ಎಲಿಜಿಬಿಲಿಟಿ, ಇವು ತಾನಾಗೆ ಎಲಿಜಿಬಿಲಿಟಿ ಆಗ್ತಾವ, ನೋ ಪ್ರಾಬ್ಲಮ್. ನೀವು ಹೆಂಗೆ ಗ್ರೋ ಆಗ್ತಾ ಹೋಗ್ತೀರಿ ಹಂಗೆ ಆಗ್ತಾ ಹೋಗ್ತಾವೆ. ಇಷ್ಟ ಆಯ್ತು, ಇದು ಮೇನ್ ಇಂಪಾರ್ಟೆಂಟ್. ನೆಕ್ಸ್ಟ್ ಇನ್ನೊಂದು ಸ್ಟೆಪ್ ಹೇಳ್ಕೊಡ್ತೇನೆ ನಿಮ್ಗೆ. ಅದು ಸೆಟ್ಟಿಂಗ್ ಆಯ್ತು. ನೆಕ್ಸ್ಟ್ ಇನ್ನೊಂದು ಸೆಟ್ಟಿಂಗ್ ಹೀಗಿದೆ. ಇಲ್ಲಿ ಚಾನಲ್ ಡ್ಯಾಶ್ ಬೋರ್ಡ್ ಇದೆ. ಚಾನಲ್ ಡ್ಯಾಶ್ ಬೋರ್ಡ್ ಏನ್ ತೊಂದರೆ ಇಲ್ಲ. ಆ ಚಾನಲ್ ಕಸ್ಟಮೈಸ್ಡ್ ಅಂತ ಇದೆ. ನೀವು ಕಸ್ಟಮೈಸ್ಡ್ ಇಲ್ಲಿ ಏನ್ ಮಾಡ್ಬೇಕಂದ್ರೆ ತುಂಬಾ ಇಂಪಾರ್ಟೆಂಟ್ ಇದು. ಆ ನೋಡಿ ಇಲ್ಲಿ ಚಾನಲ್ we are L ಇದೆ, ನೋ ಪ್ರಾಬ್ಲಮ್. ಲಿಂಕ್ಸ್ ಹಾಕ್ಬೋದು ಇಲ್ಲಿ, ನೀವು ಲಿಂಕ್ಸ್ ಹಾಕೊಳ್ರಿ. ಆಮೇಲೆ ಇಮೈಲ್, ಯಾವ ಇಮೈಲ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಕೊಳ್ಬೋದು ನಿಮ್ಮ ವಿಡಿಯೋಸ್ಗಳನ್ನು ನೋಡೋರು, ಅದನ್ನು ಕೂಡ ಮಾಡ್ಕೊಳ್ಬೋದು. ನೆಕ್ಸ್ಟ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಅಲ್ಲಿ ನೇಮ್ ನೇಮ್ ಬಂದೇ ಬರ್ತದೆ, ಹ್ಯಾಂಡಲ್ ಬರ್ತದೆ, ಡಿಸ್ಕ್ರಿಪ್ಷನ್ ಚೆನ್ನಾಗಿ ಬರೀರಿ, you are L ಬರುತ್ತೆ, ಯಾವ ಲ್ಯಾಂಗ್ವೇಜ್ ಯಾವ ಲ್ಯಾಂಗ್ವೇಜ್ ದಲ್ಲಿ ಡಿಸ್ಕ್ರಿಪ್ಷನ್ ಬರೀತೀರಿ ಅದು ಇಂಪಾರ್ಟೆಂಟ್. ಇಷ್ಟು ನೀವು ಕರೆಕ್ಟ್ ಆಗಿ ಚಾನಲ್ ಅನ್ನು ಕ್ರಿಯೇಟ್ ಮಾಡ್ಕೊಂಡ್ಬಿಟ್ರೆ ಸಾಕು, ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ತುಂಬಾ ಮೋರ್ ಅಂದ್ರೆ ಮೋರ್ ವ್ಯೂಸ್ ಆಗಿ ಬೇಗ ಮಾನಿಟೈಸೇಷನ್ ಆಗುತ್ತೆ. ಇದು ಆ ಯು ನಿಮ್ಮ ಒಂದು ಚಾನಲ್ ಅನ್ನು ಕ್ರಿಯೇಟ್ ಮಾಡುವಂತಹ ಒಂದು ಸರಿಯಾದ ತರೀಕಾ. ಓಕೆ, ಇದೇ ರೀತಿ ನೀವು ಚಾನಲ್ ಅನ್ನು ಕ್ರಿಯೇಟ್ ಮಾಡ್ಕೊಡ್ರಿ. Okay, thank you friends, thank you. ನನ್ನ ಒಂದು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ತಾ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. Okay, thank you friends, thank you.